Hi, welcome to my YouTube channel Madavi's Kannada vlogs. ಇವತ್ತು ನಾನು ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಕುದುರುಗೆರೆ ದಾಸನಪುರದಲ್ಲಿ ಇರೋದು ಅದು ಜಾಗ. ಇದು ಟಿ ಸಿ ಐ ಕ್ರಾಸ್ ಅಂತ ಕರೀತಾರೆ. ಅದೇ ರೋಡಲ್ಲಿ ಹೋಗ್ಬೇಕು ನಾವು. ಫಸ್ಟು ಜಲಳಿ ಕ್ರಾಸಿಂದ ಬ ಬರೋಗಿದ್ರೆ ಜಲಳಿ ಕ್ರಾಸ್ ಬಂದು ಎಂಟನೇ ಮೈಲಿ ಬಂದು ಎಂಟನೇ ಮೈಲಿಯಲ್ಲಿ ಸರ್ವಿಸ್ ರೋಡಲ್ಲಿ ಬರಬೇಕು. ಸರ್ವಿಸ್ ರೋಡಲ್ಲಿ ಬರೋವಾಗ ಮಾಧವರ ಸಿಗುತ್ತೆ. ಮಾಧವರ ಟೋಲಿಂದ ಸೆಕೆಂಡ್ ಯೂ ಟರ್ನ್ ತಗೊಬೇಕು. ಸೆಕೆಂಡ್ ಯೂ ಟರ್ನ್ ತಗೊಂಡ್ರೆ ಟಿ ಸಿ ಐ ಕ್ರಾಸ್ ಸಿಗುತ್ತೆ. ಆ ಟಿ ಸಿ ಐ ಕ್ರಾಸ್ ಒಳಗಡೆ ಬಂದರೆ ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡು ಮತ್ತೆ ಸ್ಟ್ರೈಟ್ ಬಂದರೆ ಅಲ್ಲಿ ಕುದುರೆಗೆರೆ ಜಂಕ್ಷನ್ ಸಿಗುತ್ತೆ. ಆ ಜಂಕ್ಷನ್ ಅಲ್ಲಿ ನಾವು ಲೆಫ್ಟ್ ತಗೊಂಡು ತಿರ್ಗಾ ಸ್ಟ್ರೈಟಾಗಿ ಬರಬೇಕು. ಸ್ಟ್ರೈಟಾಗಿ ಬಂದರೆ ಅಲ್ಲೇ ಆರ್ಚ್ ಇರುತ್ತೆ. ನೀವು ಲೆಫ್ಟಲ್ಲಿ ಹೋಗಿ ಲೆಫ್ಟಲ್ಲಿ ಹೋಗಿದ ತಕ್ಷಣ ಅಲ್ಲೊಂದು ಆರ್ಚ್ ಕಾಣಿಸುತ್ತೆ. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಇಲ್ಲಿ ಸ್ಟ್ರೈಟಾಗಿ ಹೋಗ್ಬಾರ್ದು, ಲೆಫ್ಟಿಗೆ ಹೋಗ್ಬೇಕು. ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಆರೋ ಮಾರ್ಕು ಹಾಕಿರ್ತಾರೆ ನೋಡಿ. ಆರ್ಚ್ ನೋಡಿ, ಆರ್ಚ್ ಕಾಣಿಸುತ್ತೆ. ಈ ಆರ್ಚ್ ಸ್ಟ್ರೈಟಾಗಿ ಹೋಗಿ ತಿರ್ಗಾ ಫಸ್ಟ್ ಲೆಫ್ಟ್ ತಗೊಂಡ್ರೆ ಅಲ್ಲೇ ರೈಟ್ಗೆ ದೇವಸ್ಥಾನ ಇದೆ. ಇಲ್ಲಿನ ವಿಶೇಷ ಹೋಮ ಮತ್ತು ಉತ್ಸವ ಮತ್ತೆ ಆರೋಗ್ಯದ ಬಗ್ಗೆ ಸಂಕಲ್ಪ ಮಾಡ್ಕೊಂಡ್ರೆ ಅದು ನೆರವೇರುತ್ತೆ. ಇಲ್ಲಿ ಫಸ್ಟು ಅವ್ರು ಹೇಳೋದು ನಾವು ಸಂಕಲ್ಪ ಮಾಡ್ಕೊಳೋದಕ್ಕೆ. ಆ ಸಂಕಲ್ಪ ಮಾಡ್ಕೊಂಡು ಆದ್ಮೇಲೆ ನಮ್ಮ ಆರೋಗ್ಯ ಸುಧಾರಿಸಿದ್ಮೇಲೆ ನಾವು ಯಾವ ಥರ ಸಂಕಲ್ಪ ಮಾಡ್ಕೊತೀವೋ ಆ ಥರ ದೇವ್ರಿಗೆ ನೆರವೇರಿಸ್ತಾರೆ. ಇಲ್ಲಿ ಆರೋಗ್ಯ ಸಮ ಸಮಸ್ಯೆ ನಿವಾರಣೆಗಾಗಿ ಧನ್ವಂತರಿ ಯೋ ಹೋಮ ಮಾಡ್ತಾರೆ, ಮತ್ತೆ ಮೃತ್ಯುಂಜಯನೂ ಹೋಮ ಮಾಡ್ತಾರೆ. ಈ ಹೋಮದಿಂದ ನಮ್ಮ ಆರೋಗ್ಯ ಯಾವುದೇ ಥರ ಸಮಸ್ಯೆ ಇರಲಿ ಸುಧಾರಿಸುತ್ತೆ, ಆರೋಗ್ಯ ಸುಧಾರಿಸುತ್ತೆ. ಆರೋಗ್ಯ ಅಂತನೂ ಅಲ್ಲ, ನಮ್ಮ ಕುಟುಂಬದಲ್ಲಿ ಯಾವುದೇ ಥರ ಸಮಸ್ಯೆ ಇರಲಿ ಅದು ನಿವಾರಣೆ ಆಗಲಿ ಅಂತ ಇಲ್ಲಿ ಸಂಕಲ್ಪ ಮಾಡ್ಕೊ ಮಾಡ್ಕೊತಾರೆ. ತುಂಬಾನೇ ವಿಶೇಷವಾದ ಜಾಗ ಇದು ನಮ್ಮ ಆರೋಗ್ಯದ ಸಮಸ್ಯೆಗೆ. ಇಲ್ಲಿ ನೆಲೆಸಿರೋ ದೇವರು ಧನ್ವಂತರಿ ನಾರಾಯಣ ಸ್ವಾಮಿ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ನಡೆಸ್ಕೊಡ್ತಾರೆ. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ನಡೆಯುತ್ತೆ. ವೈಕುಂಠ ಏಕಾದಶಿ ವೈಕುಂಠ ಏಕಾದಶಿಯಲ್ಲಿ ತುಂಬಾ ಜನ ಸೇರ್ತಾರೆ. ತುಂಬಾ ಗ್ರ್ಯಾಂಡ್ ಆಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ವೈಕುಂಠ ಏಕಾದಶಿ. ಇದು ತುಂಬಾ ಆರೋಗ್ಯಕ್ಕೆ ವಿಶೇಷವಾದ ಜಾಗನೇ, ಸುಧಾರ್ಸಕ್ಕೆ ಜಾಗನೇ ಅಂತ ಅನ್ಬೋದು. ಇಲ್ಲಿ ಮೆಡಿಟೇಷನ್ನು ಮಾಡ್ತಾರೆ. ಆ ಮೆಡಿಟೇಷನ್ ಇಂದ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ. ಇಲ್ಲಿ ಮೆಡಿಟೇಷನ್ ಕಲ್ಚರಲ್ ಪ್ರೋಗ್ರಾಮು ನಡೀತಾ ಇರುತ್ತೆ. ಇಲ್ಲಿ ನಾವು ಉಳ್ಕೊಳಕ್ಕೆ ಮೆಡಿಟೇಷನ್ ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, ಅವ್ರಿಗೆ ಉಳ್ಕೊಳೋದಿಕ್ಕೆ ರೂಮ್ಸು ಇದೆ. ಇಲ್ಲಿ ಆ ವ್ಯವಸ್ಥೆ ಮಾಡ್ಕೊಡ್ತಾರೆ. ನಾವೂನು ಇಲ್ಲಿ ಪೂಜೆನು ಮತ್ತೆ ಅರ್ಚನೆ ಮಾಡಿಸಿ ದೀಪಕ್ಕೆ ಎಣ್ಣೆ ಕೊಟ್ವಿ.
ಹಾಗೆ ಇದನ್ನ ಆದಿ ಚುಂಚನಗಿರಿ ಗಿರಿಯ ಶಾಖಾ ಮಠ ಅಂತಾನೂ ಕರೀತಾರೆ ಇದನ್ನ. ಈ ಜಾಗ ತುಂಬಾ ಪ್ರಶಾಂತವಾಗಿದೆ, ತುಂಬಾನೇ ಮನಸ್ಸಿಗೆ ನೆಮ್ಮದಿನೂ ಕೊಡುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಜಾಗನ. ನಾನು ಅಲ್ಲಿ ಹೋದ್ರೆ ನಮ್ಗೆ ಮನಸ್ಸಿಗೆ ತುಂಬಾನೇ ಮನಸ್ಸು ನಿರಾಳ ಆಗುತ್ತೆ. ಇಲ್ಲಿ ನೋಡಿ, ಸಾಂಸ್ಕೃತಿಕ ಭವನನೂ ಇದೆ. ಇದ್ರಲ್ಲಿ ಫಂಕ್ಷನ್ಸು ನಡೀತಾ ಇರುತ್ತೆ. ಬರ್ತಡೇ ಮತ್ತೆ ನಾಮಕರಣ, ಶ್ರೀಮಂತ, ಮದ್ವೆನೂ ನಡೆಯುತ್ತೆ ಇಲ್ಲಿ. ಎಲ್ಲಾ ತರಾನು ವ್ಯವಸ್ಥೆ ಇದೆ ಇಲ್ಲಿ. ಇದು ಆದಿ ಚುಂಚನಗಿರಿ ಗುರುಗಳು ಬಂದ್ರೆ ನೆಲೆಸೋ ಆ ಮಠ ಇದು. ಇಲ್ಲಿ ನಲವತ್ತೈದು ಜನ ಅನಾಥ ಮಕ್ಕಳಿಗೆ ಆಶ್ರಯನೂ ಕೊಟ್ಟಿದ್ದಾರೆ. ಅವರು ನಾವು ಏನಾದ್ರೂ ಫಂಕ್ಷನ್ಸ್ ಮಾಡಿದ್ರೆ, ಬರ್ತ್ಡೇ ಪಾರ್ಟಿ ಇಲ್ಲ ವೆಡ್ಡಿಂಗ್ ಡೇ ಆ ಥರ ಎಲ್ಲ ಬಂದು ನಾವಿಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡು ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ಮತ್ತೆ ಯಾವುದೇ ಥರ ಕೇಕ್ ಅಲೋ ಇಲ್ಲ ಇಲ್ಲಿ. ಇಲ್ಲಿ ಮೆಡಿಟೇಷನ್ ಪ್ರೋ ಪ್ರೋಗ್ರಾಮು ನಡೆಸ್ತಾ ಇರ್ತಾರೆ ಅವಾಗವಾಗ. ನೋಡಿ, ಒಳಗಡೆ ಜನ ಇದ್ದಾರೆ, ಮೆಡಿಟೇಷನ್ ಮಾಡ್ತಾ ಇದ್ದಾರೆ. ತುಂಬಾನೇ ಕಾಮ್ ಆಗಿದೆ, ನಮ್ಗೆ ಮನ್ಸಿಗೆ ಒಂಥರ ಖುಷಿ ಕೊಡುತ್ತೆ ಇದು ಜಾಗ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ಲಿಸ್ಟ್ ಬಂದು ಯಾವ್ಯಾವ ಸೇವೆಗೆ ಎಷ್ಟೆಷ್ಟು ಚಾರ್ಜಸ್ ಆಗುತ್ತೆ ಅನ್ನೋದು ನಿಮಗೇನಾದರೂ ಯೂಸ್ ಆದರೆ ನೀವು ನೋಡ್ಬೋದು. ಮತ್ತು ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಲ್ಲಿ ಸಂಗೀತ ಕ್ಲಾಸಸ್ಸು ನಡೆಸ್ತಾರೆ, ಹೊರಗಡೆಯಿಂದನೂ ಮಕ್ಕಳು ಬರ್ತಾರೆ. ಇಲ್ಲಿಗೆ ನನ್ನ ವಿಡಿಯೋ ನಾನು ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.